ಬ್ಲೌಸಿಗಾಗಿ ಸುಂದರವಾದ patch work designs.
Welcome back to my YouTube channel. ನಾನಿವತ್ತು ಬ್ಲೌಸಿಗೆ ಪ್ಯಾಚ್ ವರ್ಕ್ ಕೊಡ್ತೀವಲ್ಲ, ಆ ಥರ ಶೈನಿಂಗ್ ಬಟ್ಟೆಯನ್ನು ತೋರಿಸ್ತಾ ಇದ್ದೇನೆ. ಮತ್ತು ಡಿಸೈನ್ ಮಾಡಿಟ್ಕೊಂಡಿದ್ದೀನಿ, ಅದನ್ನೂ ತೋರಿಸ್ತೇನೆ, ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಇದು ಗೋಲ್ಡನ್ ಶೈನಿಂಗ್ ಪೀಸ್. ಇದು ಬ್ಲೌಸಿಗೆ ಪ್ಯಾಚ್ ವರ್ಕ್ ಕೊಡುವಂಥದ್ದು, ಡಿಸೈನ್ಗಾಗಿ ಬಳಸುವಂಥದ್ದು ಫ್ರೆಂಡ್ಸ್. ಇದನ್ನು ನಾನು ಉದ್ದ ಕಟ್ ಮಾಡಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಎರಡೆರಡು ಇಂಚ್ನಷ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡಿಟ್ಕೊಳ್ಬೇಕು. ಇಲ್ಲಿ ನೋಡಿ, ಇದನ್ನು ಈ ಥರ ಡಿಸೈನ್ ಮಾಡಿಟ್ಕೊಂಡಿದ್ದೀನಿ. ಇದರಲ್ಲಿ ನಾವು ಯಾವ ರೀತಿ ಡಿಸೈನ್ ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್. ಇದು ರೆಡಿ ಇಟ್ಕೊಂಡ್ರೆ ನಮ್ಮ ಕೆಲಸನೂ ಬೇಗ ಆಗುತ್ತೆ ಫ್ರೆಂಡ್ಸ್. ಒನ್ ಡೇ ಮುಂಚೆ ಮಾಡಿಟ್ಕೊಳ್ಬೇಕು ಈ ಥರ. ನೋಡಿ, ಈ ಥರ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.